ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯುವಕರಿಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸಬೇಕು ಅಂಥೇಳಿ ಮನಸ್ಸು ಮಾಡ್ತಿರ್ತಾವೆ ಅವಾಗವಾಗ. ಯಾಕಂದ್ರೆ ತಮ್ಮ ರಾಜಕೀಯ ಒಂದು ಏರಿಳಿತದ ಒಳಗೆ ಕಾಲ ಕಳೆಯೋದೇ ಹೆಚ್ಚಾದ ಸಮಯದಲ್ಲಿ ನಮ್ಮ ಯುವಕರ ಸಲುವಾಗಿಯೂ ಸ್ವಲ್ಪ ಅವಾಗವಾಗ ಕಣ್ ತೆರಿತಾರ ಅಂಥೇಳಿ ನಮ್ಗೆ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ಯುವಕರು ಉದ್ಯೋಗ ಇಲ್ಲದೆ ಕಾಲಹರಣ ಮಾಡ್ತಾ ಇರ್ತಾರೆ. ಅಂಥ ಒಂದು ಸಮಯದಲ್ಲಿ ಶಾಲೆಯನ್ನು ಕಲಿತು ಆ ಕಡೆ ಈ ಕಡೆ ತಿರುಗಾಡೋದಕ್ಕೆ ಕೆಲಸ ಹುಡುಕುವಂಥ ಪರಿಸ್ಥಿತಿನೂ ನಿರ್ಮಾಣ ಆಗಿರ್ತದೆ. ಉದ್ಯೋಗ ಮಾಡ್ಬೇಕಂತಂದ್ರೆ ಹಣ ಇರೋದಿಲ್ಲ, ನೌಕರಿ ಮಾಡ್ಬೇಕಂತಂದ್ರೆ ಕಾಲ್ಫಾರ್ಮ್ ಮಾಡ್ತಿರಂಗಿಲ್ಲ. ಇಂಥ ಒಂದು ಸಮಯದೊಳಗೆ ಕೇಂದ್ರ ಸರ್ಕಾರ ಒಂದು ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಯುವಕರು ಮುಂದೆ ಬಂದ್ರೆ, 1 ಎಕರೆ ಹೊಲ ಅವ್ರ ಹೆಸರಲ್ಲೇ ಇದ್ರೆ ಅಂಥವರಿಗೆ 50% ಸಬ್ಸಿಡಿಯೊಂದಿಗೆ ನೇರವಾಗಿ ಸಾಲವನ್ನು ಕೊಡುವಂತಹ ಕೆಲಸ ಮಾಡ್ತದ ಅಂಥೇಳಿ ಸುದ್ದಿ ಪ್ರಕಟಣೆ ಮಾಡಿದೆ. ಯಾವ ರೀತಿಯಪ್ಪ ಅಂತಂದ್ರೆ, ಕೋಳಿ ಸಾಕಾಣಿಕೆ ಕೇಂದ್ರವನ್ನು ಸ್ಥಾಪನೆ ಮಾಡುವ ಮೂಲಕ ತಮ್ಮ ಜೀವನೋಪಾಯವನ್ನು ಗಳಿಸಲು ಬಯಸುವವರಿಗೆ ಕೇಂದ್ರ ಸರ್ಕಾರ ಒಳ್ಳೆಯ ಸುದ್ದಿಯನ್ನು ಕೊಟ್ಟಿದೆ. ಅದೇ ಇಂಥ ಕಚ್ಚಾಟದೊಳಗೆ ಒಳ್ಳೆಯ ಸುದ್ದಿ ಕೊಟ್ಟದಂತೇಳಿ ನಾನು ಮೊದಲೇ ಹೇಳಿದ್ದೇನೆ. ಕೋಳಿ ಸಾಕಾಣಿಕೆ ಕೇಂದ್ರ ಸ್ಥಾಪನೆ ನೀವು ಮಾಡ್ಬೇಕಂತೇಳಿ ಬಯಸಿದ್ರೆ 50% ಸಬ್ಸಿಡಿ, ಕನಿಷ್ಠ 50 ಲಕ್ಷದವರೆಗೆ ಸಾಲವನ್ನು ಮಂಜೂರು ಮಾಡ್ತಾರೆ. ಆದ್ರೆ ಸಾಲ ಪಡಿಬೇಕಂತ ಬಯಸುವವರು 1 ಎಕರೆ ಭೂಮಿ ಇರಬೇಕಂತ ಹೇಳಿದ್ದೆ. 1 ಎಕರೆ ಭೂಮಿ ಬೇಕು. ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಅರ್ಹ ಜನರಿಗೆ ಸಾಲವನ್ನು ನೀಡ್ತದೆ. ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇದೇ ಅದೇ ಅಂತ ಯಾವ ಬ್ಯಾಂಕನ್ನು ತಲೆ ಕೆಡಿಸ್ಕೋಬೇಡ್ರಿ. ನಿಮಗೆ ಯಾವ ಬ್ಯಾಂಕಿಗೆ ಒಳ್ಳೆಯ ವ್ಯವಹಾರ ಇಟ್ಕೊಂಡ್ರಿ ಅಂಥ ಬ್ಯಾಂಕ್ಗಳಿಗೆ ಹೋಗ್ರಿ. ಮತ್ತು ಇದ್ರದ್ದು ಇನ್ನೂ ನಿಮಗೆ ಹೆಚ್ಚಿಗೆ ಮಾಹಿತಿ ಬೇಕಂದ್ರೆ ಯಾವ ರೀತಿ ಮಾಡ್ಬೇಕಾಗ್ಯದಂತಂದ್ರೆ, ನೀವು ತಿಳ್ಕೊಬೇಕಾಗಿತ್ತಂದ್ರೆ ನಿಮ್ಮ ಅತಿ ಹತ್ತಿರ ಸಮೀಪ ಇರ್ತಕ್ಕಂಥ ಪಶುಸಂಗೋಪನಾ ಇಲಾಖೆ ಅಧಿಕಾರಿಯನ್ನು ತಾವು ಭೇಟಿ ಆದ್ರೆ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನು ತಮಗೆ ನೀಡ್ತಾರೆ. ಈ ಒಂದು ವಿಷಯದ ಒಂದು ಮಹತ್ವದ ವಿಷಯವನ್ನು ತಾವು ಸದ್ಬಳಕೆ ಮಾಡ್ಕೋತೀರಿ ಅಂತೇಳಿ ಕೇಳಿಕೊಂಡು ಮತ್ತೆ ಇಂಥ ವಿಷಯದೊಂದಿಗೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.